ಹಾಯ್ ಫ್ರೆಂಡ್ಸ್, ನನ್ನ ಎಲ್ಲ ಸ್ನೇಹಿತರಿಗೂ ನಿಮ್ಮ ರವಿ ಮಾಡುವ ನಮಸ್ಕಾರಗಳು. ಏನಿಲ್ಲ, ಇವತ್ತು ನಾನು ನಿಮ್ಮ ಮುಂದೆ ಮತ್ತೊಂದು ವಿಡಿಯೋನ ತರ್ತಾ ಇದ್ದೀನಿ. ದಯವಿಟ್ಟು ಎಲ್ಲಾದರೂ ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಮೇ ಬೆಲ್ ಬಟನ್ನ ಲಿಂಕ್ ಕ್ಲಿಕ್ ಮಾಡಿ ಮರೀದೆ. ನನ್ನ ಚಾನಲಲ್ಲಿ ಬರುವಂತಹ ಎಲ್ಲ ವಿಡಿಯೋಗಳು ನಿಮಗೆ ನೋಟಿಫಿಕೇಷನ್ ಬರುತ್ತೆ ಪ್ರತಿಯೊಂದೂ. ಆದ್ದರಿಂದ ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ನೋಡಿ, ಹೊಸದಾಗಿ ನೋಡ್ತಾರೆ ಚಾನಲ್ ಸಬ್ಸ್ಕ್ರೈಬರ್ಸ್ ಕೂಡ ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮರೀದೆ ಮಾಡ್ಕೊಳ್ಳಿ. ನಾನು ಬಂದಿರೋ ವಿಚಾರ ಇವತ್ತು ಹೇಳಿಕೊಟ್ಟಿರೋ ವಿಚಾರ ಇಷ್ಟೇ. ಪ್ರಧಾನಮಂತ್ರಿ ವಿದ್ಯಾರ್ಥಿ ವೇತನ ಅಂದರೆ ಪ್ರಧಾನಮಂತ್ರಿ ಪಿ ಎಂ ಯೋಜನೆಯಡಿ ಪ್ರಸ್ತುತ ಎರಡು ಸಾವಿರದ ಇಪ್ಪತ್ತ್ನಾಲ್ಕನೇ ಸಾಲಿನ ವಿದ್ಯಾರ್ಥಿ ವೇತನವನ್ನು ಬಿಡುಗಡೆಗೊಳಿಸಿದ್ದಾರೆ. ಇದಕ್ಕೆ ಇದರ ಬಗ್ಗೆ ನಿಮಗೆ ಮಾಹಿತಿ ನೀಡಬೇಕು ಅಂತ ನಾನು ಈ ವಿಡಿಯೋ ಮಾಡ್ತಾಯಿದ್ದೀನಿ. ಇದ್ರ ಬಗ್ಗೆ ಮಾಹಿತಿ ಕೊಡ್ತೀನಿ ಸಂಪೂರ್ಣವಾಗಿ. ವಿಡಿಯೋನ ನೋಡಿ, ಮರೆದೇನೆ ಎಲ್ಲೂ ಸ್ಕಿಪ್ ಮಾಡಬೇಡಿ. ಇದೇ ಸೆಪ್ಟೆಂಬರ್ ಹತ್ತನೇ ತಾರೀಕುವರೆಗೆ ಲಾಸ್ಟ್ ಡೇಟ್ ಇರುತ್ತೆ. ಪ್ರಧಾನಮಂತ್ರಿ ಯಶಸ್ವಿ ವಿದ್ಯಾರ್ಥಿ ವೇತನ ಅಂತೇಳಿ ಇದನ್ನು ನಿಮ್ಮ ಹತ್ತಿರದ ಗ್ರಾಮ ಒನ್ ಮತ್ತು ಕಂಪ್ಯೂಟರ್ ಸೇವಾ ಕೇಂದ್ರಗಳು, ಸಿ ಎಸ್ ಸಿ ಕೆ ಸೇವಾ ಕೇಂದ್ರ ಇರುತ್ತಲ್ಲ, ಅಲ್ಲೋಗಿ ನೀವು ಅಪ್ಲಿಕೇಶನ್ ಹಾಕುವಂಥದ್ದು. ಒಂಬತ್ತು, ಹತ್ತು, ಹನ್ನೊಂದು, ಹನ್ನೆರಡು ಒಟ್ಟು ಈ ನಾಲ್ಕು ತರಗತಿಗಳ ವಿದ್ಯಾರ್ಥಿನಿಯರು ಮಾತ್ರ, ತಪ್ಪದೆ ವಿದ್ಯಾರ್ಥಿಗಳಲ್ಲ ವಿದ್ಯಾರ್ಥಿನಿಯರು ಅಂದರೆ ಹೆಣ್ಣು ಮಕ್ಕಳುಗಳಿಗೆ ನಮ್ಮ ಸನ್ಮಾನ್ಯ ಶ್ರೀ ಪ್ರಧಾನಮಂತ್ರಿಯವ್ರ ಕಡೆಯಿಂದ ವಿದ್ಯಾರ್ಥಿ ವೇತನವನ್ನು ಕೊಡ್ತಾರೆ ಪ್ರತಿ ವರ್ಷ, ಪ್ರತಿ ಸಾಲಲ್ಲಿ. ಅದನ್ನು ಈ ಸರಿ ಬಿಡುಗಡೆ ಮಾಡಿದ್ದಾರೆ. ತಪ್ಪದೆ ಎಲ್ಲ ನನ್ನ ವಿದ್ಯಾರ್ಥಿನಿಯರು, ಸಹೋದರಿಯರು ಹೋಗಿ ತಪ್ಪದೆ ಈ ಅವಕಾಶವನ್ನು ಸದುಪಯೋಗಪಡಿಸ್ಕೊಳ್ಳಿ. ಇದಕ್ಕೆ ನೀವು ಮಾಡಬೇಕಾಗಿರೋದು ಇಷ್ಟೇ, ಏನಂತಂದರೆ ನಿಮ್ಮ ತಂದೆ ವಾರ್ಷಿಕ ಆದಾಯ ಎರಡೂವರೆ ಲಕ್ಷ ಮೀರಿರಬಾರ್ದು, ಅಂದರೆ ವರ್ಷಕ್ಕೆ ಎರಡೂವರೆ ಲಕ್ಷ ಮೀರಿರಬಾರ್ದು. ನೀವು ಇದಕ್ಕೆ ಬೇಕಾಗಂಥ ಸಲ್ಲಿಸಬೇಕಾದಂಥ ದಾಖಲಾತಿಗಳನ್ನ ನಾನು ಹೇಳ್ತೀನಿ ನೋಡ್ಕೊಳ್ಳಿ. ನಿಮ್ಮದು ಎರಡು passport size photo, Aadhaar card ಮತ್ತು ಮಾರ್ಕ್ಸ್ ಕಾರ್ಡ್ ಮತ್ತು ಮಾರ್ಕ್ಸ್ ಕಾರ್ಡ್ ಮತ್ತು ಆಧಾರ್ ಕಾರ್ಡ್ಗೆ ಲಿಂಕ್ ಆಗಿರುವಂಥ ಮೊಬೈಲ್ ಸಂಖ್ಯೆ ಮತ್ತು ಇನ್ಕಮ್ ಮತ್ತು ಕ್ಯಾಸ್ಟ್, ಇಷ್ಟನ್ನು ನೀವು ತಗೊಂಡೋಗ್ಬೇಕು.
ತಗೊಂಡೋಗಿ ನಿಮ್ಮ ಹತ್ತಿರದ ಸೇವಾ ಕೇಂದ್ರಗಳಲ್ಲಿ ಅಪ್ಲಿಕೇಶನ್ ಆನ್ಲೈನ್ ಅರ್ಜಿ ಹಾಕ್ಬೋದು. ಅಂದರೆ ಹೆಣ್ಣು ಯಾವ ವಿದ್ಯಾರ್ಥಿನಿಯರು ನೀವು ಅಪ್ಲಿಕೇಶನ್ ಹಾಕೋಕ್ಕೆ ಬ ಹೋಗ್ತೀರೋ ಆ ವಿದ್ಯಾರ್ಥಿಗಳು ಹೋಗಲೇಬೇಕು. ಯಾಕಂದರೆ ಆನ್ಲೈನಲ್ಲಿ ಅಪ್ಲಿಕೇಶನ್ ಹಾಕುವಾಗ ನಿಮ್ಮದು ಹೆಬ್ಬೆಟ್ಟು ಅಂದರೆ ಬೆರಳಚ್ಚನ್ನು ತೊಗೊತಾರೆ ಮತ್ತು ಒಂದು ಫೋಟೋನ ತೊಗೋತಾರೆ. ಆದ್ದರಿಂದ ಪ್ರತಿಯೊಬ್ಬರು ಮಿಸ್ ಮಾಡ್ದೇ ನೀವೇ ಹೋಗಬೇಕು. ನೀವು ಫ್ರೆಂಡ್ಸು ಅಥವಾ ಪೋಷಕರು ಕಳಿಸಿದ್ರೆ ಆಗಲ್ಲ, ನೀವೇ ಹೋಗಬೇಕು. ನೀವೇ ಹೋಗಿ ಅರ್ಜಿನ ಸಲ್ಲಿಸಬೇಕು. ಇದೇ ತಿಂಗಳು ಅಂದರೆ ಇದೇ ಸೆಪ್ಟೆಂಬರ್ ಲಾಸ್ಟ್ ಹತ್ತನೇ ತಾರೀಕು ಲಾಸ್ಟ್ ಡೇಟ್ ಆಗಿರುತ್ತೆ. ಆದ್ದರಿಂದ ಹೋಗಿ ನೀವು ಎಲ್ಲರೂ ಅರ್ಜಿನ ಸಲ್ಲಿಸಿ ಈ ವಿದ್ಯಾರ್ಥಿ ವೇತನ ಪ ಪಡ್ಕೊಳ್ಳೋಕ್ಕೆ ಅವಕಾಶವನ್ನು ಸದುಪಯೋಗ ಪಡಿಸ್ಕೊಳ್ಳಿ ಅಂತ ಹೇಳ್ತೀನಿ. ಹಾಗೂ ಎಷ್ಟು ಅಂತ ಕೇಳಿದ್ರೆ ಸಹಾಯಧನ ಇದು ವರ್ಷಕ್ಕೆ ಇಪ್ಪತ್ನಾಲ್ಕು ಸಾವಿರ ರೂಪಾಯಿ. ಅಲ್ಲಿಗೆ ನಿಮಗೆ ಪ್ರತಿ ತಿಂಗಳು ಎರಡು ಸಾವಿರ ರೂಪಾಯಿ ಲೆಕ್ಕಾಚಾರ ಬರುತ್ತೆ. ಅಲ್ಲಿಗೆ ಒಂದು ವರ್ಷಕ್ಕೆ ಇಪ್ಪತ್ನಾಲ್ಕು ಸಾವಿರ ರೂಪಾಯಿ ಬರುತ್ತೆ ನಿಮಗೆ. ನಿಮ್ಮ ಎಜುಕೇಷನ್ ಕೂಡ ಹೆಲ್ಪ್ ಆಗುತ್ತೆ. ಆದ್ದರಿಂದ ಎಲ್ಲ ವಿದ್ಯಾರ್ಥಿಗಳು ತಪ್ಪದೇ ಹೋಗಿ ಅರ್ಜಿನ ಹಾಕಿ ಅಂತ ಕೇಳ್ಕೊತಾ ಇದ್ದೀನಿ. ಓಕೆ, ಇಷ್ಟು ಹೇಳಿ ನನ್ನ ಈ ವಿಡಿಯೋನ ಮುಗಿಸ್ತಾ ಇದ್ದೀನಿ. ಮತ್ತೆ ಮುಂದಿನ ವಿಡಿಯೋದಲ್ಲಿ ಸಿಗೋಣ. Bye friends.